ನಮಸ್ಕಾರ ಸ್ನೇಹಿತರೆ, Tech Gubbi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮ್ಮ ಗ್ರಾಮದ ರೆವಿನ್ಯೂ ನಕ್ಷೆನ ಡೌನ್ಲೋಡ್ ಮಾಡೋದು ಹೇಗೆ ಮತ್ತು ಗ್ರಾಮದ ರೆವಿನ್ಯೂ ನಕ್ಷೆಯಲ್ಲಿ ಬಂಡಿದಾರಿ, ಕಾಲುದಾರಿ, ರಸ್ತೆ ಯಾವ ಭಾಗದಿಂದ ಜಮೀನಿಗೆ ಹಾದೋಗಿದೆ ಅಂತ ನೋಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಭೂಮಿ ವೆಬ್ಸೈಟ್ನ ಓಪನ್ ಮಾಡಿ. ವೆಬ್ಸೈಟ್ನ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡಿ. ಇವಾಗ ನೋಡ್ಬೋದು ವೆಬ್ಸೈಟ್ ಓಪನ್ ಆಗಿದೆ. Revenue maps online, state, revenue maps, district. ಇಲ್ಲಿ ಮೊದಲಿಗೆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ತಾಲೂಕ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಹೋಬಳಿನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಮ್ಯಾಪ್ ಟೈಪ್ಸ್ ಆಲ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಎಂಟರ್ ವಿಲೇಜ್ ನೇಮ್, ನಿಮ್ಮ ಗ್ರಾಮದ ಹೆಸರನ್ನ ಎಂಟರ್ ಮಾಡಿ ಸರ್ಚ್ ಮಾಡ್ಬೋದು. ಅಥವಾ ಗ್ರಾಮದ ಲಿಸ್ಟ್ ಇದೆಯಲ್ಲ, ಇಲ್ಲೂ ಸೆಲೆಕ್ಟ್ ಮಾಡ್ಬೋದು. ನೀವು ಯಾವ ಗ್ರಾಮದ ನಕ್ಷೆನ ಡೌನ್ಲೋಡ್ ಮಾಡ್ಬೇಕಂತಿದ್ದೀರಾ ಆ ಗ್ರಾಮದ ಹೆಸರಿನ ಮುಂದೆ ಪಿ ಡಿ ಎಫ್ ಫೈಲ್ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡ್ಬೋದು ನಕ್ಷೆ ಓಪನ್ ಆಗಿದೆ. ಗ್ರಾಮದ ಹೆಸರು ತುಮಕೂರು ಅಮೀನಕೆರೆ, ಹೋಬಳಿ ಕಸಬಾ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ ನೋಡ್ಬೋದಾಗಿರುತ್ತೆ. ಮೂಲ ನಕ್ಷೆ ತಯಾರಿಸಿದವರು ಮತ್ತು ಒದಗಿಸಿದವರು ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆ, ಕರ್ನಾಟಕ ಸರ್ಕಾರ ನೋಡ್ಬೋದಾಗಿರುತ್ತೆ. ಇದು ತುಮಕೂರು ಅಮೀನಕೆರೆ ಗ್ರಾಮದ ನಕ್ಷೆ ಆಗಿರುತ್ತದೆ. ನೆಕ್ಸ್ಟು ನಕ್ಷೆಯಲ್ಲಿ ಗುರುತಿಸಿರುವಂಥ ಚಿಹ್ನೆ ಮತ್ತು ಅದರ ವಿವರಣೆನ ಮೊದಲಿಗೆ ನೋಡೋಣ. ಗ್ರಾಮದ ಗಡಿ ರೇಖೆ. ಗ್ರಾಮದ ಗಡಿ ರೇಖೆ ಅಂದರೆ ಯಾವ ಚಿಹ್ನೆಯಲ್ಲಿ ಗುರುತಿಸಿರುತ್ತೆ ಮತ್ತು ಅದರ ಬಣ್ಣ ನೋಡ್ಬೋದಾಗಿರುತ್ತೆ. ನೆಕ್ಸ್ಟು ಸರ್ವೆ ನಂಬರ್ ಗಡಿ, ಕಾಲುದಾರಿ, ಬಂಡಿದಾರಿ, ರಸ್ತೆ, ರೈಲು ದಾರಿ, ಹಳ್ಳ, ಸರ್ವೆ ನಂಬರ್ಗಳು, ಬಾಂದುಗಳು, ಕಲ್ಲುಗಳು, ಬೇಲಿ, ಮನೆ, ಕೆರೆ, ಬಾವಿ, ಮೆಟ್ಟಿಲು ಬಾವಿ, ಒಂದು ಕಪಿಲೆ ಬಾವಿ, ದೊಡ್ಡ ಮರಗಳು, ಇತರೆ ಗಿಡಗಳು, ತೆಂಗಿನ ಮರಗಳು. ಚಿಹ್ನೆ ಮತ್ತು ಅದರ ವಿವರಣೆನ ನೋಡಿದ್ವಿ. ನೆಕ್ಸ್ಟು ನಕ್ಷೆಯಲ್ಲಿ ಯಾವ ರೀತಿ ಗುರುತಿಸಿರುತ್ತೆ ಅಂತ ನೋಡೋಣ. ಮೊದಲಿಗೆ ಗ್ರಾಮದ ಗಡಿ ರೇಖೆ ನೋಡೋಣ. ನೋಡ್ಬೋದಾಗಿರುತ್ತೆ ಇಲ್ಲಿ, ಇದು ಗ್ರಾಮದ ಗಡಿ ರೇಖೆ ಯಾವ ರೀತಿ ಗುರುತಿಸಿರುತ್ತೆ ಅಂತ. ನೆಕ್ಸ್ಟು ಸರ್ವೆ ನಂಬರ್ನ ಗಡಿ ನೋಡ್ಬೋದು ಇಲ್ಲಿ. ಸರ್ವೆ ನಂಬರ್ನ ಗಡಿ ಕಪ್ಪು ಕಲರ್ ಲೈನಲ್ಲಿ ಇದೆ. ನೆಕ್ಸ್ಟು ಕಾಲುದಾರಿನ ಕಾಲುದಾರಿ ಯಾವ ರೀತಿ ಗುರುತಿಸಿರುತ್ತೆ ಅಂತ ನೋಡ್ಬೋದು ಇಲ್ಲಿ. ಕಾಲುದಾರಿ ನೋಡ್ಬೋದು ಇಲ್ಲಿ ಡಾಟೆಡ್ ಲೈನಲ್ಲಿ ಮಾರ್ಕ್ ಮಾಡಲಾಗಿದೆ. ಡಾಟೆಡ್ ಲೈನಲ್ಲಿ ಇದು ಕಾಲುದಾರಿ. ನೆಕ್ಸ್ಟು ಬಂಡಿದಾರಿ. ಬಂಡಿದಾರಿನ ನೋಡ್ಬೋದಾಗಿರುತ್ತೆ ಇಲ್ಲಿ ಡಾಟೆಡ್ ಲೈನಲ್ಲಿ. ಬಂಡಿದಾರಿ ನೋಡ್ಬೋದಾಗಿರುತ್ತೆ. ಇಲ್ಲೂ ನೋಡ್ಬೋದು ಬಂಡಿದಾರಿನ. ನೆಕ್ಸ್ಟು ರಸ್ತೆ ನೋಡ್ಬೋದು ಇಲ್ಲಿ. ರಸ್ತೆ ಇಲ್ಲೂ ನೋಡ್ಬೋದು, ರಸ್ತೆ ಇಲ್ಲೂ ನೋಡ್ಬೋದು, ರಸ್ತೆನ ಇಲ್ಲೂ ನೋಡ್ಬೋದು, ರಸ್ತೆ ಯಾವ ರೀತಿ ಗುರುತಿಸಿರುತ್ತೆ ಅಂತ. ನೆಕ್ಸ್ಟು ಹಳ್ಳ, ಹಳ್ಳ ನೋಡ್ಬೋದು, ಇಲ್ಲೂ ನೋಡ್ಬೋದು ಹಳ್ಳನ. ನೆಕ್ಸ್ಟು ಸರ್ವೆ ನಂಬರ್ಗಳು, ಸರ್ವೆ ನಂಬರ್ಗಳು. ನೆಕ್ಸ್ಟು ಬಾಂಧುಗಳು, ಇಲ್ಲಿ ನೋಡ್ಬೋದು ಬಾಂಧುಗಳನ್ನ. ನೆಕ್ಸ್ಟು ಕಲ್ಲುಗಳನ್ನ ನೋಡ್ಬೋದು. ನೆಕ್ಸ್ಟು ಬೇಲಿ, ಬೇಲಿ ಯಾವ ರೀತಿ ಗುರುತಿಸಿರುತ್ತೆ ಅಂತ ನೋಡ್ಬೋದು. ನೆಕ್ಸ್ಟು ಮನೆಗಳನ್ನ ನೋಡ್ಬೋದು. ನೆಕ್ಸ್ಟು ಕೆರೆ ನೋಡ್ಬೋದು, ಕೆರೆನ ಯಾವ ರೀತಿ ಗುರುತಿಸಿರುತ್ತೆ ಅಂತ. ನೆಕ್ಸ್ಟು ಬಾವಿಗಳು ನೋಡ್ಬೋದು. ನೆಕ್ಸ್ಟು ಮೆಟ್ಟಿಲ ಬಾವಿಗಳನ್ನ ನೋಡ್ಬೋದು ಇಲ್ಲಿ. ನೆಕ್ಸ್ಟು ಕಪಿಲ ಬಾವಿಗಳನ್ನ ನೋಡ್ಬೋದು ಇಲ್ಲಿ. ಇಲ್ಲೇ ನೋಡ್ಬೋದು ಕಪಿಲ ಬಾವಿಗಳನ್ನ. ನೆಕ್ಸ್ಟು ದೊಡ್ಡ ಮರಗಳು, ದೊಡ್ಡ ಮರಗಳಿದೆ ಅಂದರೆ ಯಾವ ರೀತಿ ಮಾರ್ಕ್ ಮಾಡಲಾಗಿರುತ್ತೆ ಅಂತ ಇಲ್ಲಿ ನೋಡ್ಬೋದು. ನೆಕ್ಸ್ಟು ಗಿಡಗಳು, ನೆಕ್ಸ್ಟು ತೆಂಗಿನ ಮರಗಳಿದ್ರೆ ಯಾವ ರೀತಿ ಮಾರ್ಕ್ ಮಾಡಿರ್ತಾರೆ ಅಂತ ನೋಡ್ಬೋದು. ಇಲ್ಲಿ ನೋಡ್ಬೋದು ತೆಂಗಿನ ಮರಗಳನ್ನ ಈ ರೀತಿ ನಕ್ಷೆಯಲ್ಲಿ ಗುರುತಿಸಲಾಗಿರ್ತದೆ. ಬಂಡಿದಾರಿ ಅಂದ್ರೆ ನೋಡ್ಬೋದಾಗಿರ್ತದೆ ಇಲ್ಲಿ ಡಾಟೆಡ್ ಲೈನ್. ಕಾಲುದಾರಿ ಅಂದ್ರೆ ನೋಡ್ಬೋದಾಗಿರ್ತದೆ, ಇಲ್ಲಿ ಡಾಟೆಡ್ ಲೈನ್ ಇದೆ. ಬಂಡಿದಾರಿ ಅಂದ್ರೆ ನೋಡ್ಬೋದಾಗಿರುತ್ತೆ ಯಾವ ರೀತಿ ಇರುತ್ತೆ ಅಂತ. ರಸ್ತೆ ಅಂದ್ರೆ ಯಾವ ರೀತಿ ಇರುತ್ತೆ ಅಂತ ನೋಡ್ಬೋದಾಗಿರ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಗ್ರಾಮದ ರೆವಿನ್ಯೂ ನಕ್ಷೆನ ಡೌನ್ಲೋಡ್ ಮಾಡೋದು ಮತ್ತು ನಕ್ಷೆಯಲ್ಲಿ ಯಾವ ಭಾಗದಿಂದ ಜಮೀನಿಗೆ ಬಂಡಿದಾರಿ, ಕಾಲುದಾರಿ ಅಥವಾ ರಸ್ತೆ ಹಾದೋಗಿದೆ ಅಂತ ನೋಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡಿದ್ರಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಫೇಸ್ಬುಕ್, ಟ್ವಿಟ್ಟರ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಪೇಜಸ್ನ ಫಾಲೋ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.